ಬಂದ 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 ಸುಡುಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸುಡುಗುಂಡು, ಬಂದ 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 ಬೆಂಕಿ ಚೆಂಡು. ವೀರ ಕಣು ಇವ ಶೂರ ಕಣು, ವೀರ ಕಣು ಇವ ಶೂರ ಕಣು, ಚಕ್ರವರ್ತಿ ಚಕ್ರವರ್ತಿ. ಹೇ ವೀರ ಕಣು ಇವ ಶೂರ ಕಣು, ವೀರ ಕಣು ಇವ ಶೂರ ಕಣು, ಚಕ್ರವರ್ತಿ ಚಕ್ರವರ್ತಿ.
ಈ ಚಕ್ರವರ್ತಿ ನರ್ತಿಸಿದರ ಸೃಷ್ಟಿ ಹಲ್ಲೋಲ ಕಲ್ಲೋಲ. ಇವನ ಕಾಲಿಟ್ಟ ಜಗವೆಲ್ಲ ಅಲ್ಲೋಲ ಕಲ್ಲೋಲ. ಇವನು ಒಂದು ಸಲ ಕಣ್ಣಿಟ್ಟರೆ ಆ ಹೆಣ್ಣಿನ ಮಾನ ಬೀದಿಯ ಪಾಲು. ಬಯಸಿ ಮುಂದಡಿ ಇಟ್ಟರೆ ಪ್ರಳಯ. ಬಿಸಿ ಉಸಿರಿ ಬಿಟ್ಟರೆ ಜ್ವಾಲಾಮುಖಿ. ಅವನೇ ಯಾವನೇ ಹೋಗಿರಲಿ, ನನಗೆ ಹೆದರಾಗಿ ತಲೆ ತಟ್ಟುವುದು, ಪ್ರಜ್ವಲಿಸುವ ಬೆಂಕಿಯನ್ನು ಮುಟ್ಟುವುದು ಎರಡು ಒಂದೇ. ಕಲಿಯುಗದ ರುದ್ರ ಮಾರ್ತಂಡನಂತೆ ರೌದ್ರವಂತರು ತಿಳಿದಿರುವ ಇವನ ಕೋಪ ತಾಪಕ್ಕೆ ಪೃಥ್ವಿಯ ಮೇಲಿರುವ ಸಕಲ ಜೀವ ಚರಚರ ವಸ್ತುಗಳ ಬೆಂದು ಸುಟ್ಟು ಭಸ್ಮವಾಗುತ್ತದೆ.
ವೀರ ಕಣು ಇವ ಶೂರ ಕಣು,
ಸಪ್ತ ಲೋಕಗಳನ್ನೇ ಜಯಿಸಿ ಭೂಮಂಡಲದ ಒಡೆಯನೆಂದು ಬಿರುದ ಪಡೆದು ಕಲಿಯುಗದ ಕುಬೇರನಾಗಬೇಕೆಂಬ ಇವನ ಮಿಂಚಿನ ಸಂಚಿಗೆ ಕಲಿಯುಗದ ಕೋಟ್ಯಾಧಿಪತಿಗಳೆಲ್ಲ ಉಳಿಸಗಲೇಬೇಕು. ಈ ಸಮಾಜದಲ್ಲಿ ಪ್ರೀತಿ ಮಾಡುವ ಪ್ರೇಮಿಗಳಿಗೆ ಉತ್ಸಾಹ ಜಾಸ್ತಿ, ರೌಡಿಗಳಿಗೆ ಹವ್ಯಾಸ ಜಾಸ್ತಿ. ಆದರೆ ರಣವ್ಯಾಘ್ರರ ರೂಪದಲ್ಲಿರುವ ಚಕ್ರವರ್ತಿಗೆ ಕಣ್ಣಿಟ್ಟಿದ್ದನ್ನು ಸಾಧಿಸಿ ತೀರ್ತೇನೆ ಎನ್ನುವ ನಂಬಿಕೆ ಜಾಸ್ತಿ.
ಇಲ್ಲಿಯವರೆಗೂ ನನ್ನ ವಿಚಾರದಲ್ಲಿ ನನಗೆ ಹೆದರಾದವರನ್ನು ಯಮಲೋಕಕ್ಕೆ ಪಾರ್ಸಲ್ ಮಾಡಿ ಎದುರಾಳಿಗಳೇ ಇಲ್ಲದಂತೆ ಮಾಡಿ ಮೆರೆಯುತ್ತಿರುವ ಈ ಚಕ್ರವರ್ತಿ ನಿದ್ದಿಗೆಡಿಸಿದ ಸಂಧ್ಯಾ, ನಿನ್ನ ನೋಡಿದ ಮೊದಲ ನೋಟದಲ್ಲಿ ನನ್ನ ಮೈ ಕೂದಲವೇ ರೋಮಾಂಚನವಾಗಿ ನನ್ನ ಹೃದಯ ಎಂಬ ಸರೋವರದಲ್ಲಿ ಕಮಲದಂತೆ ಅರಳಿ ನಿಂತಿದೆ ನಿನ್ನ ಸೌಂದರ್ಯ. ನಿನ್ನ ಸೌಂದರ್ಯ ಎಂಬ ಸರೋವರದಲ್ಲಿ ಕಾಮರಾಜನಾಗಿ ಈಜಬೇಕೆಂದು ಬಯಸುತ್ತದೆ ನನ್ನ ಅಂತರಂಗದ ಮೃದಂಗ. ನಿನ್ನ ಛಲವ ಚಪ ಕಂಗಳಿಂದ ಕಾಮದ ಆಟ ಆಡಬೇಕೆಂದು ನನಗೆ ಹುಚ್ಚು ಹಿಡುತ್ತದೆ. ಅದಕ್ಕೆಂದು ನಿನ್ನ ಮೇಲೆ ಕಣ್ಣಿಟ್ಟು ಕುಳಿತಿದ್ದಾನೆ ಈ ಚಕ್ರವರ್ತಿ. ನಾ ಕಣ್ಣಿಟ್ಟ ಹೆಣ್ಣಿನ ವಿಚಾರದಲ್ಲಿ ಯಾವನಾದರೂ ತಲೆ ಹಾಕಿದರೆ ಅವನ ಬುಡಕ್ಕೆ ಬೆಂಕಿಟ್ಟು ಭಸ್ಮ ಮಾಡುತ್ತೇನೆ. ನಾ ಬಯಸಿದ ಹೆಣ್ಣು ಹೊನ್ನು ಮಣ್ಣಿನ ವಿಚಾರದಲ್ಲಿ ಆ ದೇವರ ಅಡ್ಡ ಬಂದರು ದೇವರ ಪಾಲಿಗೆ ದೆವ್ವದಂತೆ ಕಾಡಿಸುವ ಕಲಿಯುಗದ ಖತರ್ನಾಕ್ ಕಿಲಾಡಿ ಕಿಂಗ್ ಈ ಚಕ್ರವರ್ತಿ.
ಎದೆಯಲ್ಲಿ ನೆಚ್ಚೆ ಇಲ್ಲ ಏಕ್ ಮಾತೋತು ಕೂಡ ಅಭಿಮಾನಿಗಳೆಂದು ಸೋಲುವುದಿಲ್ಲ. ವೀರ ಕನ್ನಡ ಇವ ನೋಡೋ ಅಗ್ನಿವೀರ, ನೋಡು ಅಗ್ನಿವೀರ, ಇವ ನೋಡೋ ಅಗ್ನಿವೀರ, ನೋಡು ಅಗ್ನಿವೀರ. ವೀರ ಕಣು ಇವ ಸೂರ್ಯ ಕಣು, ವೀರ ಕಣು ಇವ ಸೂರ್ಯ ಕಣು, ಅಗ್ನಿವೀರ ಅಗ್ನಿವೀರ.
ಲೇ ಮರಿ, ಶರಣೆಂದು ಹಿಂದಿರುಗಿ ಹೋಗಿದ್ದರೆ ನಿನ್ನ ಮರಣ ತಪ್ಪುತ್ತಿತ್ತು ಮಗನೇ. ಆದರೆ ಈ ಅಗ್ನಿ ವೀರನಿಗೆ ಮರಣ ಶಾಸನ ಬರೆಯಲು ಬಂದು ನಿನ್ನ ಮರಣ ಶಾಸನವನ್ನು ನೀನೇ ಬರೆದುಕೊಂಡು ಬಿಟ್ಟು ಯಾವ ಬಡ್ಡಿ ಮಗನೇ. ಇಂದು ಎಷ್ಟು ದಿವಸ ಬಾಕಿ ಉಳಿಸಿಕೊಳ್ತಿದ್ದೆ ಈ ಭೂತಾಯಿ ಋಣವನ್ನು. ಆದರೆ ಈ ಅಗ್ನಿ ವೀರನಿಗೆ ಎದುರಾಗಿ ಮರಣ ಶಾಸನ ಬರೆಯಲು ಬಂದಿಲ್ಲ. ಈಗ ನಿನ್ನ ಮರಣ ಶಾಸನವನ್ನು ನಾನೇ ಬರೆದು ಬಿಟ್ಟೆ.
ಏ ಕಥ ಸಂಚಾಕ್ರ ಎತ್ಕೊಡಬ್ರೆ ಸುಮ್ಮನೆ.
ಯಾರಿವ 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 ಯಾರಿವನು ಯಾರಿವ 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 ಯಾರಿವನು.
ಸಿಡಿಲು ಗುಡುಗಿನ ಹರುಬಾಟಕ್ಕೆ ಕಾರು ಮೂಡುವ ಕರಿಗಂಧಲಾಗಿ ಗಿರಿಗಂಧರದಲ್ಲಿ ಗಿರಗಿರನೆ ತಿರುಗಿ ನೀರಾಗಿ ಹರಿದೋಗಿದೆ. ಬಟ್ ಈ ಅಗ್ನಿ ವೀರನ ಹರುಬಾಟಕ್ಕೆ ಎದುರಾದ ವೈರಿಗಳು ಕುಂತ ಜಾಗದಲ್ಲಿ ಗಡಗಡನೆ ನಡುಗಿ ಮುಚ್ಚೆ ಮುಚ್ಚೆ ಹೊಯ್ಕೊಳ್ಳಬೇಕು. ಶಾಂತಿ ಎಂಬ ಸುರಲಕ್ಕೆ ಸೋಫವನ್ನು ಕಟ್ಟಿ ದಿಟ್ಟದಿಂದ ಮೆರೆದಾಡ್ತಿರುವ ಈ ಅಗ್ನಿವೀರನು ಎದುರಾಕೊಳ್ಳಗೊಂಡು ಈ ಭೂಮಿ ಮೇಲೆ ಹುಟ್ಟಿದ ಹುಟ್ಟೋದು ಇಲ್ಲ. ಲೇ ಮರಿ, ನೂರಾರು ಸಲ ಯೋಚಿಸಿ ನನ್ನ ವಿಚಾರಕ್ಕೆ ಬರ್ಬೇಕಿತ್ತು. ಬಟ್ ಒಂದು ಸಲ ಬಂದ್ರೆ ಆ ಪಾರಿ ಒಳಗುಡು ಹತ್ತು ಹತ್ತು ತರ ಕಾಣುತ್ತೆ. ಏ ಚಕ್ರವರ್ತಿ, ಆ ಸೃಷ್ಟಿಕರ್ತನ ಹಣೆ ಬರವನ್ನು ಅದಲ್ಲಿ ಬದಲು ಮಾಡುವ ತಕ್ಕದ್ದು ಈ ಅಗ್ನಿ ವೀರನಿಗೈತೆ ಎಂದು ಕನ್ಫರ್ಮ್ ಆಯ್ತಲ್ಲ.
ನೋಡಿಕೋ, ನೀನು ಡೀಲ್ ಕೊಟ್ಟ ವ್ಯಕ್ತಿ ಇವನು ಹೌದು ಹಲೋ, ಇವನ ಹಾಕಿದರೆ ಈಗಲೇ ನಿನ್ನ ಕಣ್ಣು ಮುಂದೆನೆ ಪೇಸ್ ಮಾಡುತ್ತೇನೆ. ಹೇಳು ಚಕ್ರವರ್ತಿ, ಹೇಳು.
ಶಬಾಷ್, ವೆರಿ ಗುಡ್ ಬಾಯ್. ಒಪ್ಪಿಸದ ಕೆಲಸವನ್ನು ಚಿಟಕೆ ಚಟಕೆ ಹೊಡೆಯುವಷ್ಟರಲ್ಲಿ ಮಾಡಿ ಮುಗಿಸಿದೆ ಅಂದರೆ ನಿನಗೆ ಜೋಡು ಗುಂಡಿಗೆ ಇದೆ ಬಿಡು.
Hello hello.
ಏ ಚಕ್ರವರ್ತಿ, ಮುಂದೆ ಹೊಗಳು ಜನ, ಹಿಂದೆ ಬೊಗಳು ಶತ್ರು, ಯಾವತ್ತೂ ಇಷ್ಟ ಆಗೋದಿಲ್ಲ ಈ ಅಗ್ನಿವೀರನಿಗೆ. ಅಂದರೆ ಈ ಹೊಗಳಿಕೆ ಮಾತಲ್ಲ ಬೇಡ, ಪೇಮೆಂಟು.
ಕೊಡ್ತೇನೆ ಅಗ್ನಿ, ಮಾತಾಡಿದಕ್ಕಿಂತ ಜಾಸ್ತಿನೇ ಕೊಡ್ತೇನೆ. ಅಗ್ನಿ, ಬೆಂಗಳೂರಿನ ಅಂಡರ್ವರ್ಲ್ಡಲ್ಲಿ ಚಕ್ರವರ್ತಿ ಹೆಸರು ಕೇಳಿದರೆ ಗಡಗಡನೆ ನಡುಗುತ್ತದೆ ರೌಡಿಗಳ ಗುಂಪು. ಇವನು ಗಿಳಿ ಹಿಡಿಯಲು ಶುರು ಹಚ್ಚಿಕೊಂಡರೆ ಇಡೀ ಪೊಲೀಸ್ ಇಲಾಖೆ ನಿದ್ದೆಗೆಟ್ಟು ಪದರಗುಟ್ಟುತ್ತದೆ. ಆದರೆ ಹಠ ಸಾಧಿಸಿ ಘಟ ಪಡೆಯು ಚಕ್ರವರ್ತಿಗೆ ತಿರುಗುವ ಬಾಣ ಬಿಟ್ಟು ಇವನಿಗಾಗಿ ಒಂದು ವಾರಕ್ಕಾದರೂ ಆಗದ ಕೆಲಸ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗ ಮಾಡಿ ಮುಗಿಸಿದೆಯಲ್ಲ, ನೀನು ಖಳನಾಯಕನೋ ಅಥವಾ ಕಥನಾಯಕನೋ?
ಹೇ ಚಕ್ರವರ್ತಿ, ಅದು ಎಲ್ಲ ನಿಮ್ಮಂತರು ಆಲೋಚನೆಗೆ ಬಿಟ್ಟಿದ್ದು. ಕಥನಾಯಕನಾಗಿ ಪರಿಚಯವಾಗಲೆಂದೇ ಹುಟ್ಟಿ ಬಂದ ಅಗ್ನಿವೀರ ಈ ರುದ್ರ ಭೂಮಿಯಲ್ಲಿ ನಿಮ್ಮಂತವರು ಅಪ್ಪಣೆ ಪಡೆದು ಗಾಂಡು ನನ್ನ ಮಕ್ಕಳ ಚಂಡರು ಉಂಡಾಡುವ ಪ್ರಚಂಡ ಎನ್ನುವುದು ಸತ್ಯ. ಹೇ ಚಕ್ರವರ್ತಿ, ಪೇಮೆಂಟ್ ಕೊಟ್ಟು ಈ ಬಾಡಿಯನ್ನು ತೆಗೆದುಕೊಂಡು ಹೋಗು ಚಕ್ರವರ್ತಿ, ತೆಗೆದುಕೊಂಡು ಹೋಗು.
ಅಗ್ನಿವೀರ, ತೆಗೆದುಕೊಳ್ಳಿ ಹಣದ ಸುಟ್ಕೇಸನ್ನು, ಹಾ ಎಂಜಾಯ್ ಮಾಡ. ಈ ರುದ್ರ ಭೂಮಿಯಲ್ಲಿ ನಮ್ಮಂತವರ ಡೀಲು ಮಾಡಿಕೊಟ್ಟು ಬದುಕುವುದೇ ಕಷ್ಟ. ಆದರೆ ಕೇವಲ ಬಿಡಿಗಾಸಿಗಾಗಿ ನಮ್ಮಂತವರ ಕೆಲಸ ಮಾಡುವುದು ತಪ್ಪಲ್ಲವೇ?
ತಪ್ಪು. ಏ ಚಕ್ರವರ್ತಿ, ಈ ನನ್ನ ಜೀವನದಲ್ಲಿ ನಾನು ಯಾವ ತಪ್ಪು ಮಾಡಿದ್ರು ಅದಕ್ಕೆಲ್ಲ ಆ ಸೃಷ್ಟಿಕರ್ತನೇ ಕಾರಣವಾಗುತ್ತಾನೆ. ಯಾಕಂದ್ರೆ ನನ್ನವರು ತನ್ನವರು ಎನ್ನದೆ ವಿಧಿಯಾಟದಲ್ಲಿ ನನ್ನನ್ನು ಹಣ ತನಗೆ ಮಾಡಿದನು, ಇದು ಅವಂದೇ ತಪ್ಪು.
ಎಲ್ಲರಂತೆ ಕೋಪಾವೇಶವನ್ನು ಕೊಟ್ಟು ಅದಕ್ಕೆ ಗಂಡನಂತ ಸೇಡು ಹಚ್ಚಿದನಲ್ಲ, ಇದು ಒಂದೇ ತಪ್ಪು. ಹೆಸರು ಗೊತ್ತಿಲ್ಲದೆ ಒಬ್ಬೊಬ್ಬರು ಒಂದು ಹೆಸರು ಹಿಡಿದು ಕೂಗುವಾಗ ಈ ರುದ್ರ ಭೂಮಿಯಲ್ಲಿ ಉರಿಯುವ ಅಗ್ನಿಯಂತೆ ಕಂಡನೆಂದು ಒಬ್ಬ ಬಂದು ಅಗ್ನಿ ಎಂದು ಹೂವೆಗೂ ಮೀರಿದ ಸಾಹಸವನ್ನು ಕಂಡು ವೀರಾದಿ ವೀರನೆಂದು ಅಗ್ನಿವೀರನಾದ ನಾನು ನನ್ನಂತವನಿಗೆ ಪಿಸ್ಟಲ್ ಹಿಡಿಯುವ ಸನ್ನಿವೇಶವನ್ನು ಸೃಷ್ಟಿಸದನಲ್ಲ, ಆ ಸೃಷ್ಟಿಕರ್ತನ ತಪ್ಪಲ್ಲವೇ? ನಿಮ್ಮಂಥವರು ಬಂದು ಕೈಗೆ ಗನ್ನು ಕೊಟ್ಟು ಹಾಕಿ ಸುಟ್ಟು ಹಾಕು ಅಂತ ಹೇಳಿದಾಗ ಕಳ್ಳ ನಾಯಕನಾಗೆ ಮಾಡಿದೆ. ಆ ದಿನದಿಂದ ದೀನ ದಲಿತರು, ಕಡುಬಡವರು, ಮಶಾಣದಾಗ ಹಣ ಉಳ್ಳವರು, ದುಡ್ಡಿಲ್ಲದವರು ಬಂದು ನನ್ನ ಸಹಾಯ ಪಡೆದುಕೊಂಡು ನನಗೆ ಅಪ್ಪದ್ ಬಾಂಧವ ಎಂದರು. ಈ ಸಮಾಜದಲ್ಲಿ ಅಚ್ಚಗರತಿಯಾಗಿ ಬಾಳಬೇಕೆಂದು ಆಸೆ ಪಟ್ಟ ಹೆಣ್ಣು ಮಕ್ಕಳನ್ನು ಕಾಪಾಡಿ ಆ ಹೆಣ್ಣು ಮಕ್ಕಳಿಗೆ ಮೈ ಹೀರೋ ಒಂದು ಉದ್ಭವಿಸಿ ಕಥಾನಾಯಕನಾಗಿ ಹೂವೆ ಮಾಡಿಕೊಂಡಳೆ ಅಂದು ಹೀಗೆ ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು ಪಾತ್ರವನ್ನು ನಿರ್ವಹಿಸ್ತಿರುವ ಈ ಅಗ್ನಿವೀರ ಯಾರೆಂದು ಆ ಸೃಷ್ಟಿಕರ್ತನಿಗಲ್ಲದೆ ಬೇರೆ ಯಾರಿಗೂ ಗೊತ್ತಿಲ್ಲ, ಗೊತ್ತಾಗೋದು ಇಲ್ಲ. ಚಕ್ರವರ್ತಿ, ಮತ್ತೇನಾದ್ರೂ ಡೀಲ್ ಇದೆಯಾ? ಇದ್ರೆ ಒಂದು ಫೋನ್ ಕಾಲ್ ಮಾಡು, ಬರ್ತೇನೆ. Good bye.
Okay bye.
ಹೇ ವೀರ ಕಣು ಇವ ಶೂರ ಕಣು, ವೀರ ಕಣು ಇವ ಶೂರ ಕಣು, ಚಕ್ರವರ್ತಿ ಇವನೇ ಇವನೇ ಚಕ್ರವರ್ತಿ, ಇವನೇ ಚಕ್ರವರ್ತಿ. Tiger tiger tiger, danger danger danger.
Agniveer, ದುಡ್ಡು ಕೊಟ್ಟು ಮಂತ್ರಿ ಮುಖ್ಯಮಂತ್ರಿಯನ್ನು ಎತ್ತಿ ಬಿಡಲು ಹೇಳಿದರು. ನಿಸ್ಸಂದೇಹವಾಗಿ ಕೆಲಸ ಮಾಡಿ ಮುಗಿಸುವ ಇವನಿಂದ ನಾನು ನನ್ನ ಗುರಿ ಸಾಧನೆ ಮಾಡುವುದರಲ್ಲಿ ಅನುಮಾನವೇ ಇಲ್ಲ.
ಈ ಸುತ್ತ ಹತ್ತಾರು ಹಳ್ಳಿಗಳಲ್ಲಿ ತನ್ನ ದರ್ಪದ ಬದುಕು ಕಟ್ಟಿಕೊಂಡು ಮೆರೆತಿರುವ ಆ ಸೌಕರ್ ರಾಜ್ಯವರ್ಧನನ್ನು ಹೆಸರು ಕೇಳಿದರೆ ಇಲ್ಲಿನ ಬಡ ಕುಂಡಿಗಳ ಹೆದರಿ ಹಿಂದೆ ಸರಿತಾರೆ. ಆದರೆ ಹಂತವನ ದರ್ಪವನ್ನು ಹಂತೆ ಹಾಡಬೇಕೆಂದರೆ ಈ ಅಗ್ನಿವೀರನಂತ ಕನ ವೀರಬೇಕು. ಹತ್ತಾರು ಹಳ್ಳಿಯ ಜನರ ಬದುಕನ್ನು ಹಂಗೈಲಿಟ್ಟುಕೊಂಡು ಸಾವಿರ ಹಳ್ಳಿಗೆ ಸರ್ದಾರನ ಮುಂದೆ ಮೆರೆತಿರುವ ರಾಜ್ಯವರ್ಧನ ಹಂತ ಈ ಅಗ್ನಿವೀರನಿಂದ ಆಗಲೇಬೇಕು.
ಹೇ
ಆದರೆ ಈ ಹಂತದ ಸೂತ್ರಧಾರ ಈ ಚಕ್ರವರ್ತಿನ ಹಾಗಿರಲೇಬೇಕು. ಹೇ ಕೇವಲ ಬಿಡಿಗಾಸಿಗಾಗಿ ನಿರ್ಭಯವಾಗಿ ಕೊಲೆ ಸುಲಿಗೆ ಮಾಡುತ್ತಿರುವ ಈ ಅಗ್ನಿವೀರನನ್ನು ನನ್ನ ಹಂಗೈಲಿಟ್ಟುಕೊಂಡು ಅಂದುಕೊಂಡುದೆಲ್ಲವನ್ನು ಸಾಧಿಸದ ಬಿಡಲಾರ ಈ ಸಾಹಸ ಸಿಂಹ ಚಕ್ರವರ್ತಿ. ಹೇ.
ಚಕ್ರವರ್ತಿ ಇವನೇ ಇವನೇ ಚಕ್ರವರ್ತಿ, ಇವನೇ ಇವನೇ ಚಕ್ರವರ್ತಿ. ವೀರ ಕಣು ಇವ ಶೂರ ಕಣು, ಧೀರ ಕಣು ಇವ ಶೂರ ಕಣು.